ಇಲ್ಲಿ ನಮ್ಮ ಸರಸ್ವತಿ ನಗರ ಅಲ್ಲ ಸರ್, ಈ ನರಗುಂದ ಟೌನ್ ಒಳಗಿದ್ದ ಸರಸ್ವತಿ ನಗರದೊಳಗೆ ಒಂದು ಹಾವು ಬಂದತ್ತೆ ಅಂತ ಹೇಳಿದ್ರೆ ಇವರು ಸುನೀಲ್ ಬೆಳಗಾವಿ ಅವರು, ಸುನೀಲ್ ಕುಮಾರ್ ಬೆಳಗಾವಿ ಅವರು.
ಸುನಿಲ್
ಪಾಪ ಅವರು ಹೆಲ್ಪಿಂಗ್ ನೇಚರ್ದ ಸಂಬಂಧ ನೋಡಿಲ್ಲ, ಅಲ್ಲಿಂದ ನಾನು ಕರ್ಕೊಂಬಂದಾರ. ಇಲ್ಲಿ ಬಾಜು ಮನ್ಯಾಗ ಒಂದು ಹಾವು ಬಂದತ್ರಿ ಬರ್ರಿ ಅಂತಂದು. ಎಲ್ಲಿ ತಡ್ರಿ ನಡ್ರಿ ಸರ್. ಯಾವ ಮನೆ ಸರ್ ಅದ?
ಈಗ ಒಂದು ಅರ್ಧ ತಾಸು ಬಂದ್ರಿ.
ಏನು ರೀ ಹೆಸ್ರು ಇವ್ರ ಮನೆಯಾರ ಹೆಸ್ರೇನು?
ನಿರ್ಮಲ ಅಂತ.
ವೀರೇಶ್, ಇದು ವೀರೇಶ್ ನಿಲಯ.
ನಿರ್ಮಲ.
ಶ್ರೀಮತಿ ನಿರ್ಮಲಾ ಅಂತೇಳಿ. ಹಾಂ ನಡ್ರಿ, ಹ್ಞೂ ನಡ್ರಿ ಸರ್. ಇಲ್ಲಿ ಒಳಗೈತೆ, ಇಲ್ಲಿ ತಡ್ರಿ ಹಿಡ್ಕೊ ಆ ನಾಯಿನ ಒಂದು ಈಟ. ಹ್ಞೂ ಸರಿ, ಏನು ನಡಿಪ ನೀ ಅಂದ್ರೆ ನೋಡ್ಕೊಂತ ಇದು ನಾಯಿ ಐತೆ ಅಂತಂದಲೇ ಬಂದಿಲ್ಲ ಅಲ್ರಿ ಅದು. ಸರಿ ನಡ್ರಿ ಒಳಗೆ ನಡ್ರಿ. ಇದು ನಾಯಿ ಐತಲ್ಲ ರೀ, ಈ ನಾಯಿ ಸಂಬಂಧ ಏನಾದ್ರು ಒಳಗೆ ಹೋಗೈತಿ ಬಂದಿಲ್ಲ ಕಾಣ್ತೈತಿ. ನೋಡೋಣ್ರಿ ಅದು ಎಲ್ಲಿ ಐತಿ ತೋರಿ. ನೀ ಡಬ್ಬಿ ತೋರಿ, ಇಲ್ಲೇ ಒಂದು ಈಟು ಇದನ್ನೊಂದು ಈಟು ಕಂಟ್ ಎಲ್ಲಿ ಇಲ್ಲಿ ಹೋಗೈತೆ ಅಂದ್ರೆ ಇಲ್ಲೇನು ಹೋಗಕ್ಕೆ ಬೇರೆ ಕಡೆ ಜಾಗ ಐತೆನ? ಇಲ್ಲಿ ಏನೇನು ಗಾಡಿ ಅವನ್ನೆಲ್ಲ ಇಟ್ರ ಗಾಡಿ ಒಳಗೆ ಹೋಗೈತೆ ಅಂತ ಇಲ್ಲಿ ನೋಡ್ರಲ್ಲ.
ಗಾಡಿ ಒಳಗೆ
ಈ ಜಾಗದಾಗ ಹೋಗಿತ್ತಂದ್ರೆ ಏನು ಮಾಡಕ್ಕೆ ಬರ್ತದೆ ರೀ ಮತ್ತೆ? ಯಾವಾಗ ನೋಡ್ರಿ ಅಂತಾರೆ ಅದನ್ನು?
ಒಂದು 10 ನಿಮಿಷ ಫೋನ್ ಹಚ್ಚಿದೆ.
ಈ ಪೈಪ್ ಮನ್ಯಾಗ ಹೋಗಿತ್ತಂದ್ರೆ ಏನು ಮಾಡಕ್ಕೆ ಬರ್ಬೋದು ನೋಡೋಣ ರೀ. ಅರ್ಬಿ ತುರುಕ್ಬೇಕಂತ ಯಾ ಹಾವು ದೊಡ್ಡದೈತಂತ್ರೆ,
ಮಾಡ್ಬೇಕಂದ್ರೆ ತಪ್ಪಂದ್ರೆ.
ದಪ್ಪಂದೈತೆ ಅಂದ್ರೆ ನೋಡೋಣ ಸರ್. ಇದ್ರಾಗ ಎಲ್ಲಿ ಎಲ್ಲಿ ಹೋಗೈತಿ ಇವನ್ನೆಲ್ಲ ತೆಗಿಬೇಕಾಗ ಸರ್. ಒಂದೇ ಸೆಕೆಂಡ್ ಇವನ್ನಿಟ್ಟು ಕಂಟಿನ್ಯೂ ಬಂದಾತನ್ರಿ ಅದು.
ಏ ಚಲೋ ಐತ್ರಿ.
ಹುಕ್ ಕೊಟ್ಟಿದ್ದೆ ನಿಮ್ಮ ಕೈಯಾಗ.
ಹುಕ್ಕಲ್ಲಿಟ್ರಿ.
ಇಲ್ಲೇ ಅದಕ್ಕೆ ಇಂಥ ಜಾಗದಾಗ ಐತೆ ಅಂದ್ರೆ ಬೂಟ ಹಾಕೊಂಬಂದ್ಬಿಡ್ಬೇಕು. ಹಂಗೆ ಹಿಡಿಬೇಡ್ರಿ. ನೀವೇನು ಹೇಳ್ತೀನಿ ಗೊತ್ತ? ಇಲ್ಲಿ ಇರ್ತೈತಲ್ಲ, ಇಷ್ಟ ರೀ. ಇಷ್ಟು ದೂರ ಇದ್ರಿ ಅಂದ್ರೆ ಎಲ್ಲ ಕಾಣ್ತೈತೆ ಅದು ಇಷ್ಟು. ಏನ್ರಿ ಕಂಜೂರ್ ನೋಡುದ ಏನ್ರಿಪ್ಪ ಗಾಡಿಯ ಸಂಖ್ಯೆ ನೋಡಿ ಬಿಟ್ಟು ಕಡಿತಂದ್ರೆ ನೋಡ್ರಿ, ಇದನ್ನ ಯಾಕತ್ತೈತಿ.
ಸುಮ್ಮ ಬಿಟ್ಟಿರ್ಬೇಕು ರೀ. ಅಲ್ಲ, ಅದು ಸೈಕಲ್ ತೆಗ್ದಿಲ್ಲ ಅನ್ಸತ್ತೆ ರೀ ಅವ್ರು, ಹಂಗಾಗಿ ಅಲ್ಲಿ ಹೊಡ್ಕೊಂಡ್ಬಿಟ್ರು.
ಹಂಗೆ ಅಂಥದ್ದು ಇಂಥದ್ದು ಏನು ಏನು ನೋಡಿದ್ರೆ ಮತ್ತು ಹುಳ ಹಪ್ಪಳ ಹೆಚ್ಚಾಕವ್ರು ಸರ್. ಈ ಗಾಡಿನ ತೆಗ್ದಿಲ್ಲ.
ಆ ಗಾಡಿ ತೆಗೆದಿಲ್ಲ ನೋಡಿರಿ.
ಸರ, ಡಾಂಬರ್ ಗುಳಿಗೆ ಇವನ್ನೆಲ್ಲ ಹಾಕೋಬೇಕು. ಹೊರಬಿಸ್ ಮನಿ ಐತಿ ಅಂತಂದ್ರೆ ಇದು ಕಟ್ಟ್ಯಾರ ಇದನ್ನ.
ಇಲ್ಲ ಇಲ್ಲ, ಓಪನ್ ಐತ್ರಿ.
ಭಾಳ ಡೇಂಜರ್ ಇದು, ಹಿಂಗೆ ಇಡಬಾರ್ದು ಹಿಂಗೆ. ನೋಡ್ರ, ಪೂಜೆ ಮಾಡಿ
ಪಂಚರ್ ಸಹಿತ ಆಗೈತೆ ರೀ.
ಹ್ಞೂ.
ಪಂಚರ್ನು ಸಹಿತ ಆಗೈತೆ ರೀ.
ನೀನು ಸ್ಟಾಪ್ ಮಾಡ್ರಿ ಕಟ್ಟಾಗ, ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ರಂತ ಅದ್ರಾಗ ಒಂದು ಸ್ವಲ್ಪ ಇದ್ದಾಗ.
ಇದು ಇದೇನು ರೀ ಸ್ಟಾಪ್?
ಹಾಂ, ಸ್ಟಾಪ್ ಆಯ್ತು ಮೇಲೆ ಮ್ಯಾಗ ಮ್ಯಾಗ ಐತಿ ನೋಡ್ರಿ.
ಕೆಳಗಿಂದೇನು ರೀ? ಮೇಲಿಂದ.
ಇಲ್ಲ, ಡೇಂಜರ್ ಅದ, ರಸಲ್ ವೈಪರ್ ಅದ. ತೊಂಬರ್ರಿ. ಅಂದರೆ ಕಿಕ್ ಬೇಕಾಗಿತ್ತು ರೀ ಪಕ್ಕ. ಇರಲಿ, ನಾನು ಹಾಕ್ತೇನೆ ಅದನ್ನು, ತಲೆಗೆಡ್ಸ್ಕೊಬೇಡ್ರಿ. ನೋಡ್ರಿ, ರಸಲ್ಸ್ ವೈಪರ್ ಅದ ನೋಡ್ರಿ ಇಲ್ಲಿ. ರಸಲ್ಸ್ ವೈಪರ್ ಇದು ಇಲ್ಲಿ ಇದ್ದಿದ್ದೆ. ಭಯಂಕರ ಡೇಂಜರ್ ಸರ್ ಅದು ರಸಲ್ಸ್ ವೈಪರ್. ಇದಕ್ಕೆ ದಾಸರಾವಣ ಅಂತೀವಿ, ಕೊಳಕ್ ಮಂಡಲ್ನ ಹಾವು ಅಂತೀವಿ. ಇದು ಏನಾರ ಜೇರ್ ಕರ್ತ ಕಡಿತಂದ್ರೆ ಭಾಳ ಉರ್ತ ಹೆಚ್ಚು ರೀ. ಹಾಂ, ಇದನ್ನು ಹೆಚ್ಚು ಕಡೆ ಬರಾಕತ್ತೈತಿ, ಆಚೆ ಕಡೆ ಇರಲಿ ಇರಲಿ.
ಬಂದು ಈ ಕಡೆ ಬರವಲ್ದು ರೀ.
ಒಂದೇ ಸೆಕೆಂಡ್, ನಿಮ್ಗೆ ಕಂಟಿನ್ಯೂ ಮಾಡಿ ತಡ್ರಿ, ಅಲ್ಲಿ ತೋರಿಸ್ತೇನೆ. ನೋಡ್ದ, ಇದು 4 ಬೂಟ್ ಜಂಪ್ ಮಾಡಿ ಕಡಿತೈತೆ ರೀ. ನಾವು ಬೂಟ್ ಇಲ್ಲ, ಹಂಗೆ ಬಂದ್ವಿ. ಇರಲಿ.
ಡಬ್ಬಿ ದೊಡ್ಡದಲ್ಲ ರೀ ಅದು.
ನೋಡ್ರಿ, ಇಲ್ಲಿ ಐತೆ ನೋಡೋದು. ಹ್ಞೂ,
ಡಬ್ಬಿ ದೊಡ್ಡದು.
ಇಲ್ಲ, ಇದೆ ಇದೆ ಬರ್ರಿ. ನೋಡ್ದ, ಇಲ್ಲಿ ಐತಿ ಇದು. ಇದು ಇದು ನೋಡ್ದ ಹಾವು. ಇದು ಡೇಂಜರ್ಸ್ ಹಾವು, ಇದು ಭಯಂಕರ ಡೇಂಜರ್ಸ್ ಹಾವು. ಇದು ಏನೈತೆ ಅನ್ನೋದು ಗೊತ್ತಿಲ್ಲ. ಇದು ನಾವು ಭಾಳ ಹುಷಾರಿಸಿ ರೀ, ಭಾಳ ಕೇರ್ಫುಲ್ಲಾಗಿ ಹಿಡಿಬೇಕು ಸರ್.
ಹಾಳಿ ತೆಗಿಬೇಕ್ರಿ.
ಜಗ್ರಿ ಅದನ್ನು, ಜಗ್ರಿ ಜಗ್ ಜಕ್ಕೋರಿ ಪೂರ ಒಂದು ಜಕ್ಕೋರಿ ತೊಂಬರಿ. ಈ ಡಬ್ಬಿ ಕುಲ್ಲ ಮಾಡ್ತಾರೆ ರೀ ಅದನ್ನು. ಆ ಡಬ್ಬಿ ಕುಲ್ಲ ಮಾಡ್ರಿ. ಐತಿ ಒಂದು ಈಟ್ ಹಿಂದೆ ಹಿಡ್ಕೋರಿ, ಕಂಟಿನ್ಯೂ ಮಾಡ್ರಿ. ನೀವು ಇಡ್ರಿ, ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ, ಅಲ್ಲೇ ತೊಗೊಂಡ್ರಿ.
ಅಲ್ಲೇ ಇಲ್ರಿ.
ಭಯಂಕರ ಡೇಂಜರ್ ಸರ್ ನಾವು. ನೋಡಿಲ್ಲ, ಕೊಪ್ಪಿಗೆ ಬಂದತ್ರ ಅದು, ಕೊಪ್ಪಿ ಐತಿ.
ಹೆಬ್ಬಾವು ಇದ್ದಂಗೆ ರೀ.
ಹ್ಞೂ.
ದೊಡ್ಡದೈತೆ ನೋಡ್ರಿಪ್ಪ ಹೆಬ್ಬ.
ಆ ಹೆಣ್ಗ್ಲೋಸ್ ಐತಿ ನೋಡಿ, ತೋರಿ ಅದ್ರಾಗ.
ಹ್ಯಾಂಡ್ ಗ್ಲೌಸ್ ರೀ?
ಹಾಂ, ಇದ್ರಾಗ ಈ ಬ್ಯಾಗ್ನಾಗ.
ಇದು ತೆಗಿಲೇನು ರೀ?
ಹಾಂ, ಹ್ಯಾಂಡ್ ಗ್ಲೌಸ್ ಐತಿ. ಹಾಂ.
ಎರಡು ಕೊಡೇನು?
ಒಂದು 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 ಬ ಎಡಗೈದು ಕೊಡ್ರಿ. ಎಡಗೈದು, ಎಡಗೈದು, ಎಡಗೈದು. ಸಟ್ನ ಕೊಡ್ಬೇಕು. ಬರಲಿ ಇಲ್ಲಿ ರಸಲ್ಸ್ ವೈಪರ್ ಅದು ಇದ್ದಿದ್ದು ಒಳಗಿಂದ. ಅದಕ್ಕೆ ಅದನ್ನು ಇಲ್ಲೆಲ್ಲ ಹಸನ್ ಮಾಡೀವಿ, ಅಲ್ಲಿ ಒಳಗೈತೆ, ತೆಗಿತೀನಿ. ನೀವು ನಂದು ಇದನ್ನು ಮಾಡಬೇಡ್ರಿ, ನಾ ಹೊರಗೆ ಬಿಟ್ಟ ಮ್ಯಾಗ ನಾ ಕಾಯಾಗ ಹಿಡ್ದಂಗೆ ಮಾಡಿರಿ. ಇಷ್ಟ ನೋಡ್ರಲ್ಲ, ನೀವು ಯಾಕೆ ಹೆದರಾಕತ್ತೀರಿ?
ಅದು ಸೌಂಡ್ ಗೋವಾ ಸೌಂಡ್ ಹೆಂಗೆ ಮಾಡ್ತೀನಿ?
ಎಲ್ಲಿಂದ ಬಂದತ್ ನಾವು? ಇಲ್ಲೇ ಆಟ ಆಡ್ತಿರ್ತಾವ.
ಹುಷಾರು ಹೊಟ್ಟ.
ಎಲ್ಲ ಕೆಲಸ ನಾವು
ನೀವು ಅಲ್ಲಿ ಹೋಗ್ಬೇಡ್ರಿ.
ಸರಿ, ಇತ್ತಾಗ ಬರ್ರಿ, ಅಡ್ಡ ಬರ್ರಿ ಬನ್ರಿ.
ಹೋಗ್ಬೇಡ್ರಿ, ಬರ್ಬಾರ್ದು ಸರ ನೀವು.
ರಾವ ಸಿಟ್ಟಾಗೈತಲ್ಲ ಈಗ ಅದು.
ಹಾಂ ಹಾಂ, thank you. ತೊಂಬರ್ರಿ. ಏನು ನೋಡಕತ್ತೀರಿ ಇದು ನೀವು? ಅಲ್ಲಲ್ರಿ ಅಲ್ರಿ, ಒಂದು ನಿಜ ಇವರು ನಮ್ಮ ಬೆಳಗಾವಿ ಸರ್ ಅವರು ಸುನೀಲ್ ಕುಮಾರ್ ಅವರು ನಮ್ದು ಒಂದು ರಸಲ್ಸ್ ವೈಪರ್ದು ವಿಡಿಯೋ ಮಾಡಿದ್ರು. ಇಲ್ಲಿ ನಮ್ಮ ಸಂಗಲ್ಮಠ ಅಜ್ಜಾರು ಅದಾರ. ಯಾಕಂದ್ರೆ ಇದು ಭಾಳ ಡೇಂಜರ್ ಸರ್ ಇದು. ಈ ಹಾವು ಅಂತಿರಲ್ಲ, ಈ ರಸಲ್ಸ್ ವೈಪರ್ ಇದು ನಾಲ್ಕು ಬುಡ್ ಜಮ್ ಮಾಡಿ ಕಡಿತೈತಿ. ಇದ್ರೊಳಗೆ ಇರೋ ವಿಷ ಹಿಮೋಟಾಕ್ಸಿನ್ ರೀ. ಎಲ್ಲರೂ ಏನು ತಿಳ್ಕೊಂಬಿಟ್ರ, ಇದು ಹೆಬ್ಬಾವು ಮರಿ ಹೆಬ್ಬಾವು ಅಂತಂದು ತಿಳ್ಕೊಂತಾರೆ ಸರ. ಇದು ಹೆಬ್ಬಾವು ಅಲ್ಲ ಸರ ಇದು. ಇದನ್ನ ಎಲ್ಲರಿಗೂ ಕನ್ಫ್ಯೂಷನ್ಸ್ ಮಾಡ್ತೈತ್ರಿ ಅದು ಹಾವು. ಯಾವಾಗಲೂ ಕನ್ಫ್ಯೂಷನ್ ಮಾಡ್ತೈತ್ರಿ. ಈ ಕನ್ಫ್ಯೂಷನಿಗೆ ನೋಡ್ತಾ ಈ ನಮೂನೆ ಸೌಂಡ್ ಮಾಡ್ತೈತ್ರಿ ಅದು. ಈ ನಮೂನೆ ಐತ್ರಿ ನೋಡ್ತಾ.
ಅದಕ್ಕೆ ದಯವಿಟ್ಟು ಯಾರು ಇದನ್ನ ಸನಿಯಕ್ಕೆ ಹೋಗ್ಬೇಡ್ರಿ, ಯಾರು ಇದನ್ನ ಹೆಬ್ಬಾವು ಅಂತೇಳಿ ಹಿಡ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹೆಬ್ಬಾವು ಅಂತೇಳಿ ನೀವೇನಾರ ಅಕಸ್ಮಾತ್ ನೀವು ಹೋದ್ರಿ ಅಂದ್ರೆ ಅದು ಯಾಕಂತಂದ್ರೆ ಭಯಂಕರ ಡೇಂಜರ್ ಹಾವು. ಅದು ವಾರ್ನ್ ಮಾಡೋದಿಲ್ಲ ರೀ, ಬೈಟ ಬೈಟ ಮಾಡಿಬಿಡ್ತೈತೆ ರೀ.
ಕನ್ನಡಿ ಹಾಂ.
ಯಾಕಂದ್ರೆ ವಾರ್ನ್ ಮಾಡೋದಿಲ್ಲ ರೀ ಈ ಹಾವು. ನಾಗರಾವು ಏನೇ ವಾರ್ನ್ ಮಾಡ್ಬೋದು ಸರ.
ಹೌದು ಅದು.
ಇದು ಡ್ರೈ ಬೈಟ್ ಮಾಡ್ತೈತಿ. ಇದಂತ್ರಿ ಡ್ರೈ ಬೈಟ್ ಬಂತ್ರಿ ಇಲ್ಲೇ ಇಲ್ಲ ಸರ್. ಅದಕ್ಕೆ ದಯವಿಟ್ಟು ಯಾರು ನಾವು ಮಾಡ್ಯಾವ ಅಂತೇಳಿ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೋಸ್ಟ್ ಡೇಂಜರ್ ಹಿಂಗೆ ಮಾಡಿ ಒಬ್ರು ಮೈಸೂರಾಗ ಒಬ್ರು ಡಿಗ್ರಿ ಕಾಲೇಜ್ ಹುಡುಗ ಹಿಡ್ಯಾಕೆ ಹೋಗಿ ಕೇಸಿ ಹೆಬ್ಬ ಮರಿ ಹಿಡಿ ಹಿಡಿ ಅಂತಂದು ಹಿಡ್ಯಾಕೆ ಹೋಗಿ ಕಡಸ್ಕೊಂಡು ಮನ್ಯಾಗ ಮಕ್ಕೊಂಡು ಸತ್ತನ. ಅದಕ್ಕೆ ದಯವಿಟ್ಟು ಯಾರು ಮಾಡಬೇಡ್ರಿ. ಹಂಗೆ ಸ್ನೇಕ್ ಎಕ್ಸ್ಪೋರ್ಟ್ ಇದ್ದಾರ ಕರೆಸಿ, ಸೇಫ್ ಯಾವ ಹಿಡಿತಾರ ಅವ್ರು ಕರೆಸಿ ಕ್ಯಾಸಿ ಹಿಡಿಸಿ ಬೇರೆ ಜಂಗಲ್ಗೆ ಬಿಡು ವ್ಯವಸ್ಥೆ ಮಾಡಿರಿ. ಪರಿಸರ ಒಳಗೆ ಇದು ಇರ್ಬೇಕು ಸರ್ ಇದು. ಯಾಕಂದ್ರೆ ನಮ್ಗೆ ಇರಕ್ಕೆ ಎಷ್ಟು ಹಕ್ಕೈತಿ ಅದು ಪರಿಸರ ಒಳಗೆ ಅಷ್ಟು ಹಕ್ಕೈತಿ. ಇದ್ರಲಿಂದ ನಾವು ನಾಳೆ ಕಡ್ದಾಗ ಇದ್ರಲಿಂದನ ಸ್ನೇಕ್ ಎಂಟಿವನ್ನು ಮಾಡಿ ಹಾಕಿದಾಗ ಮಾತ್ರ ಉಳಿತಾನೆ ರೀ ಮನುಷ್ಯ, ಇಲ್ಲ ಉಳ್ಯಾಕೆ ಸಾಧ್ಯ ಇಲ್ಲ. ಅದಕ್ಕೆ ಇದರಿಂದ ಮೆಡಿಸಿನು ರೆಡಿಯಾಗಿ ಭಾಳ ಬರ್ತಾವ್ರಿ ನಮ್ಗೆ. ಅದಕ್ಕೆ ಉಳಿಸ್ಬೇಕಾಗೈತೆ ನಾವು ಪರಿಸರ ಒಳಗೆ ಎಲ್ಲರೂ ಉಳ್ಸೋನು, ಎಲ್ಲರೂ ಇದಕ್ಕೆ ರಕ್ಷಣೆಗೆ ಅಂತೇಳಿ ಮುಂದೆ ಬರೋನು. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ.